ಹಲೋ.
ಹಲೋ.
ಹೇಳಿ.
ಯೋಗೇಶ್ ಅಣ್ಣ ಅವರಾ?
ಹೌದು.
ಅಣ್ಣ ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ. ಯಾರು?
ಅಣ್ಣ ನನ್ನ ಹೆಸರು ತೇಜಸ್ವಿನಿ ಅಂತ.
ಹ್ಞೂ.
ನಾನು ನಿಮ್ಮ ಯೂಟ್ಯೂಬ್ ಸಬ್ಸ್ಕ್ರೈಬರ್.
ಹಾಂ ಹಾಂ.
ನಿಮ್ಮ ಹತ್ರ ಹಾಗೆ ಮಾತಾಡಬೇಕು, ನಿಮ್ಮನ್ನು ವಿಚಾರಿಸ್ಕೋಬೇಕು ಅನ್ನಿಸ್ತು, ಹಾಗಾಗಿ ಕಾಲ್ ಮಾಡಿದೆ ಅಷ್ಟೇ, ಬೇರೇನಿಲ್ಲ.
ಹಾಂ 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 ಓಕೆ, ಚೆನ್ನಾಗಿದ್ದೀರಾ?
ಅಣ್ಣ ತುಂಬ ಹೆಲ್ಪ್ ಮಾಡ್ತಿದ್ದೀರಾ.
ಹ್ಞೂ
ನಿಜವಾಗ್ಲೂ ಎಷ್ಟೋ ಜನ ತಂದೆ ತಾಯಿಗಳದ್ದು ಆಶೀರ್ವಾದ ಏನಿದೆಯಲ್ಲ ನಿಮಗೆ, ನಿಮ್ಮ ಮಕ್ಕಳಿಗೆ, ನಿಮ್ಮ ಕುಟುಂಬಕ್ಕೆ, ನಿಮ್ಮ ತಂದೆ ತಾಯಿಗೆ, ನಾನು ಸಾಯೋವರೆಗೂ ಕೇಳ್ಕೊತೀನಿ, ನಿಮಗೆ ಒಂದು ಕ್ಷಣ ಕೂಡ ಜೀವನ ಬೇಜಾರಾಗದಿರೋ ಥರ ದೇವ್ರು ನಿಮ್ಮನ್ನು ಕಾಯಲಿ, ನಿಮ್ಮ ಇಡೀ ಕುಟುಂಬನ ಕಾಯಲಿ.
ಹ್ಞೂ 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 ಹ್ಞೂ. Thank you, thank you.
ನಿಜವಾಗ್ಲೂ ನನಗೆ ತಂದೆ ತಾಯಿ ಇಲ್ಲ, ಬಟ್ ನಂಗೆ ಆ ಫೀಲ್ ಅರ್ಥ ಆಗುತ್ತೆ ಹೆಂಗಿರುತ್ತೆ ಅದು ಅಷ್ಟು ಜನ ನೋಡ್ಕೊಳ್ಳೋದು.
ಅಯ್ಯಯ್ಯೋ. ಹಾಂ ಹಾಂ.
ನೀವು ನಿಜವಾಗ್ಲೂ ಪುಣ್ಯ ಮಾಡಿದ್ದೀರ ಅಣ್ಣ.
Thank you, thank you.
ಈಗ ಗೊತ್ತಿಲ್ಲ ಎಷ್ಟು ಪುಣ್ಯ ಪಡ್ಕೊಂಡು ಬಂದಿದ್ದೀರಾ, ಮಾಡ್ಕೊಂಡು ಬಂದಿದ್ದೀರಾ ಅಂತ. ಆಮೇಲೆ ನಿಮ್ಮ ವೈಫ್ನೂ ಕೇಳಿದೆ ಅಂತೇಳಿ. ನಂಗೆ ನಿಮ್ಮಿಬ್ಬರನ್ನೂ ನೋಡುವಾಗ ತುಂಬ ಖುಷಿ ಆಗುತ್ತೆ.
ಖಂಡಿತ ಖಂಡಿತ.
ಆ್ಯಂಡ್ ನಿಮ್ಮ ಅಪ್ಪ ಅಮ್ಮನೂ ಕೂಡ.
ಹ್ಞೂ ಹ್ಞೂ ಹ್ಞೂ. ಯಾವ ಊರಿಂದ ಮಾತಾಡ್ತಿದ್ದೀರಾ?
ಅಣ್ಣ ನಾನು ಯಲಹಂಕದಿಂದ ಕಾಲ್ ಮಾಡ್ತಿದ್ದೀನಿ.
ಹಾಂ ಹಾಂ ಹಾಂ.
ನಾನು ಭರತನಾಟ್ಯಂ ಟೀಚರ್.
ಹಾಂ ಹಾಂ.
ಪಾಸ್ಟ್ ಟ್ವೆಲ್ ಇಯರ್ಸಿಂದ ಸರ್ವಿಸ್ ಮಾಡ್ತಿದ್ದೀನಿ. ನಾನು ಸುಮಾರು ಜನ ಮಕ್ಕಳನ್ನ ನೋಡ್ತೀನಿ, ಬಟ್ ನನಗೆ ಮಕ್ಕಳನ್ನ ನೋಡುವಾಗ, ಅವ್ರ ತಂದೆ ತಾಯಿನ ನೋಡುವಾಗ, ನಂಗೆ ನಿಮ್ಮದು ವೀಡಿಯೋಸ್ ನೋಡುವಾಗ ತುಂಬ ಕನೆಕ್ಟ್ ಆಗ್ತೀನಿ ನಾನು.
ಹ್ಞೂ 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 ಹ್ಞೂ
ಎಷ್ಟೋ ಸ್ಟ್ರೆಸ್ ಇದ್ದರೂ ನನಗೆ, ನನ್ನ ವರ್ಕ್ ಪ್ರೆಷರ್ ಇದ್ದರೂ ನಿಮ್ಮ ವೀಡಿಯೋ ನೋಡುವಾಗ ನಾನು ರಿಲ್ಯಾಕ್ಸ್ ಆಗಿಬಿಡ್ತೀನಿ.
ಹ್ಞೂ ಹ್ಞೂ
ಬಿಡು, ಎಷ್ಟೋ ಕಷ್ಟದಲ್ಲಿರೋರ ಮುಂದೆ ನಾನು ಏನೂ ಅಲ್ಲ ಅನಿಸ್ಬಿಡುತ್ತೆ.
ಹ್ಞೂ ಹ್ಞೂ.
ತುಂಬ ಖುಷಿ ಆಗುತ್ತೆ ಅಣ್ಣ, ಕಂಟಿನ್ಯೂ ಮಾಡಿ.
Thank you, thank you.
ನಾನು ಒಂದು ಸತಿ ಮೀಟ್ ಮಾಡಬೇಕು, ಯಾವಾಗಾದರೂ ಫ್ರೀ ಮಾಡ್ಕೊಂಡು ಖಂಡಿತ ಬರ್ತೀನಿ ನಿಮ್ಮನ್ನು, ನಿಮ್ಮ ವೈಫ್ನ, ನಿಮ್ಮ ಮಕ್ಕಳನ್ನ. ಸೊ ಅಣ್ಣ, ನಾನು ನಿಮಗೆ ಎಷ್ಟೋ ಜನ ನಿರ್ಗತಿಕರಿಗೆ ಆಶ್ರಮ ಕೊಟ್ಟಿರೋದಕ್ಕೆ ತುಂಬ thanks ಹೇಳ್ತೀನಿ ಅಣ್ಣ.
ಖಂಡಿತ ಖಂಡಿತ.
ತುಂಬ ತುಂಬ Thanks ಹೇಳ್ತೀನಿ, ತುಂಬ ಹೃದಯದಿಂದ thanks ಹೇಳ್ತೀನಿ.
Thanks, thanks. Thank you,
ನಿಮ್ಮ ಜೊತೆ ಮಾತಾಡಿ ತುಂಬ ಖುಷಿ ಆಯಿತು ಅಣ್ಣ. ನೀವು ಯಾವಾಗಲೂ ಚೆನ್ನಾಗಿರ್ಬೇಕು.
thank you, thank you ಮಾ. ನಿಮ್ಮ ಆಶೀರ್ವಾದ ಹೀಗೆ ಇರಲಿ. Thank you ಮಾ. ನಿಮ್ಮ ಹೆಸರು?
ನನ್ನ ಹೆಸರು ತೇಜಸ್ವಿನಿ ಅಂತ ಅಣ್ಣ.
ಹಾಂ ಹಾಂ ಹಾಂ. ಓಕೆ ಓಕೆ ಓಕೆ. ಬನ್ನಿ ಒಂದ್ಸತಿ ಆಶ್ರಮಕ್ಕೆ ಬನ್ನಿ.
ಖಂಡಿತ ಬರ್ತೀನಿ ಅಣ್ಣ. Thank you so ಮಚ್ ಅಣ್ಣ.
ಬನ್ನಿ ಬನ್ನಿ. ದೇವ್ರು ಒಳ್ಳೇದು ಮಾಡಲಿ ಅಮ್ಮ ನಿಮಗೆ.
ಹುಷಾರಾಗಿರಿ ಅಣ್ಣ, ಎಲ್ಲೂ ತುಂಬ ಓವರ್ ನೈಟ್ ಹೋಗಕ್ಕೆ ಹೋಗಬೇಡಿ, ಸೇಫಾಗಿ ಓಡಾಡಿ.
Thank you.
ಅಕ್ಕಂಗೂ ಕೇಳಿದೆ ಅಂತೇಳಿ. ಊಟ ಚೆನ್ನಾಗಿ ಮಾಡಿ.
ಖಂಡಿತ.
ನೀವು ಒಬ್ಬರು ಚೆನ್ನಾಗಿದ್ದರೆ ತುಂಬ ಜನಕ್ಕೆ ಊಟ ಹಾಕ್ತೀರ. ನಿದ್ದೆ ಚೆನ್ನಾಗಿ ಮಾಡಿ ಅಣ್ಣ, ಹೆಲ್ತು ನೋಡ್ಕೊಳ್ಳಿ.
ಇಷ್ಟು ವರ್ಷದಲ್ಲಿ ನೀವೊಬ್ಬರೇ ಅಮ್ಮ ಇಷ್ಟು ಕೇರ್ ಆಗಿ ಮಾತಾಡಿದ್ದು. ಇನ್ನೆಲ್ಲ ಫೋನ್ ಮಾಡಿದವರೆಲ್ಲ ಅದು ಪ್ರಾಬ್ಲಮ್ ಇದು ಪ್ರಾಬ್ಲಮ್.
ಇಲ್ಲ ಅಣ್ಣ, ನನಗೆ ಅದು ನೋಡುವಾಗ ತುಂಬ ಬೇಜಾರಾಗುತ್ತೆ ಅಣ್ಣ. ನನಗೆ ಎಷ್ಟು ಜನ ಬಂದರು ನಿಮ್ಮ ಮನ್ಸು ಒಂಚೂರು ಬೇಜಾರು ಮಾಡ್ಕೊಳ್ಳದೆ ಆಗಲ್ಲ ಅಂದೆ, ಆ ದೇವರು ಹೆಂಗೆ ನಿಮ್ಮನ್ನು ಕಳಿಸಿದ್ದಾರೆ ಗೊತ್ತಿಲ್ಲ ಅಣ್ಣ.
ಹ್ಞೂ ಹ್ಞೂ
ನಿಜವಾಗ್ಲೂ ನಿಮ್ಮ ಥರ ಮನುಷ್ಯ ಇರೋದೇ ಇಲ್ಲ. ನಾನು ಒಂದು ಸತಿ ಎರಡು ಸತಿ ವೀಡಿಯೋ ನೋಡುವಾಗ ಅನ್ಕೊತಿದ್ದೆ, ಬಿಡು ಇದೆಲ್ಲ ಸ್ವಲ್ಪ ದಿನನೇ ಅಂತ. ಬಟ್ ರೆಗ್ಯುಲರಾಗಿ ನಾನು ನಿಮ್ಮ ವೀಡಿಯೋ ಫಾಲೋ ಮಾಡುವಾಗ ನಂಗೆ ಅನಿಸುತ್ತೆ, ಇಲ್ಲ ಈ ಮನುಷ್ಯ ನಿಜವಾಗ್ಲೂ ರಿಯಲ್ ಹಾರ್ಟೆಡ್, ಇಷ್ಟು ಆನೆಸ್ಟಾಗಿ ಒಬ್ಬರು ಪರ್ಸನ್ ಇರ್ತಾರೆ ಅಂದರೆ ಸಾಧ್ಯನೇ ಇಲ್ಲ ಅಣ್ಣ.
ಹ್ಞೂ.
ಭೂಮಿ ಮೇಲೆ ನೀವು ಒಬ್ಬರೇ.
Thank you, thank you ಅಮ್ಮ, thank you.
ನಿಮ್ಮನ್ನು ಯಾರೂ, ನಿಮ್ಮ ಕ್ಯಾರೆಕ್ಟರ್ನ ಯಾರೂ ಟಚ್ ಮಾಡೋಕ್ಕಾಗಲ್ಲ ಅಣ್ಣ. ಯಾರು ಏನಂದರೂ, ಏನೇ ಬ್ಯಾಕ್ ಬ್ಯಾಕ್ ಸ್ಟ್ಯಾಬಿಂಗ್ ಮಾಡಿದ್ರು ನಂಗೆ ಗೊತ್ತಾಗುತ್ತೆ ನಿಮ್ಮ ಪೊಸಿಷನ್, ಬೇಜಾರು ಮಾಡ್ಕೋಬೇಡಿ.
ಹ್ಞೂ
ಬೆಳೆಯೋರು ಇರುವಾಗ ಅನ್ನೋರು ಇದ್ದೇ ಇರ್ತಾರೆ. ತುಂಬ ಜನನ ಕಾಯ್ತಿದ್ದೀರಾ, ಅದೆಲ್ಲ ನಿಮ್ಮನ್ನು ನಿಮ್ಮ ಕುಟುಂಬನ ಕಾಯುತ್ತೆ. ದಯವಿಟ್ಟು ಕರೆಕ್ಟ್ ಟೈಮಿಗೆ ಊಟ ಮಾಡಿ, ನಿದ್ದೆ ಮಾಡಿ.
ಹ್ಞೂ
ನಿಮ್ಮ ವೈಫಿಗೂ ಹೇಳಿ, ಅವರು ಅಲ್ಲಿ ಕೆಲಸ ಮಾಡ್ತಿರ್ತಾರೆ ಇಪ್ಪತ್ನಾಲ್ಕು ಗಂಟೆ, ನಾನು ನೋಡಿದ್ದೀನಿ ಪಾಪ ಅವರು, ಅವರಿಗೂ ಹೇಳಿ.
ಹ್ಞೂ
ಇಬ್ಬರೂ ಚೆನ್ನಾಗಿರಿ ಅಣ್ಣ. ಈವನ್ ಅಪ್ಪ ಅಮ್ಮನೂ ಕೇಳಿದೆ ಅಂತ ಹೇಳಿ, ಮಕ್ಕಳನ್ನೂ ಕೇಳಿದೆ ಅಂತ ಹೇಳಿ.
thank you thank you Thank you ಅಮ್ಮ, thank you ಅಮ್ಮ. ದೇವ್ರು ಒಳ್ಳೇದು ಮಾಡಲಿ ನಿಮಗೆ.
ಅಣ್ಣ, ಫೋನ್ ಇಷ್ಟು ಬ್ಯುಸಿ ಇದ್ದರೂ ರಿಸೀವ್ ಮಾಡಿ ಮಾತಾಡಿದ್ದಕ್ಕೆ thank you so much.
Thank you thank you ಅಮ್ಮ. ಬನ್ನಿ ಒಂದು ಸತಿ ಆಶ್ರಮಕ್ಕೆ.
ಖಂಡಿತ ಬರ್ತೀನಿ ಅಣ್ಣ, ನೆನ್ಪಿಟ್ಕೊಳ್ಳಿ ನನ್ನ ಹೆಸರು.
Thank you ಅಮ್ಮ, thank you. ಖಂಡಿತ ಖಂಡಿತ ಸೇವ್ ಮಾಡ್ತೀನಿ.
ನಾನು ಖಂಡಿತ ನಾನು ಅವಾಗವಾಗ ಕಾಲ್ ಮಾಡಿ ರೆಸಿ ನಿಮಗೆ ಡಿಸ್ಟರ್ಬ್ ಮಾಡಲ್ಲ.
ಪ್ಲೀಸ್ ಪ್ಲೀಸ್, ಏನಿಲ್ಲ, ಕಾಲ್ ಮಾಡಿ.
ಬಟ್ ಎಲ್ಲೇ ಇದ್ದರೂ ಪ್ಲೀಸ್ ಸೇಫಾಗಿರಿ, ಸೇಫಾಗಿ ಓಡಾಡಿ. ನೀವು ನಮಗೆ ತುಂಬ ಇಂಪಾರ್ಟೆಂಟ್. ನನಗಲ್ಲ ಅಂದರೂ ತುಂಬ ಜನ ನಿಮ್ಮಿಂದ ಇನ್ನೂ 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 ಸೇವೆ ಪಡೆಯೋರು ಇದ್ದಾರೆ. ಸೊ ನೀವು ತುಂಬ ಇಂಪಾರ್ಟೆಂಟ್ ಅಣ್ಣ, ನೀವು ಹುಷಾರಾಗಿರಿ ಪ್ಲೀಸ್.
Thank you ಅಮ್ಮ, thank you. ತುಂಬ ಖುಷಿ ಆಯ್ತಮ್ಮ.
ಹಾಂ, ಆಯಿತು ಅಣ್ಣ, thank you so much.
Thank you, thank you. ನಮಸ್ತೆ ನಮಸ್ತೆ ಅಮ್ಮ, ಶನೇಶ್ವರ ಒಳ್ಳೇದು ಮಾಡಲಿ.
ಆಯಿತಮ್ಮ, thank you.